ನಾಳೆ ರಾಹುಗ್ರಸ್ಥ ಪೂರ್ಣ ರಕ್ತ ಚಂದ್ರಗ್ರಹಣ ಗೋಚರ. ಎರಡ್ ಸಾವಿರದ ಇಪ್ಪತ್ತೆರಡರ ನಂತರ ದೀರ್ಘಕಾಲದ ಪೂರ್ಣ ಚಂದ್ರಗ್ರಹಣ. ರಾತ್ರಿ ಎಂಟು ಐವತ್ತಕ್ಕೆ ಗ್ರಹಣ ಆರಂಭ, ಮಧ್ಯರಾತ್ರಿ ಹನ್ನೆರಡು ಇಪ್ಪತ್ತೆರಡಕ್ಕೆ ಮೋಕ್ಷಕಾಲ. ರಾತ್ರಿ ಹನ್ನೊಂದು ನಲವತ್ತೊಂದಕ್ಕೆ ಗರಿಷ್ಠ ಕಾಲ ಕೆಂಪು ಚಂದ್ರನ ಗೋಚರ. ರಾತ್ರಿ ಹನ್ನೊಂದಕ್ಕೆ ಚಂದ್ರನನ್ನು ಪೂರ್ಣ ಆವರಿಸಲಿರುವ ಭೂಮಿ. ಬೆಳಗಿನ ಜಾವ ಎರಡು ಇಪ್ಪತ್ತೈದಕ್ಕೆ ಭೂಮಿಯ ನೆರಳಿನಿಂದ ಚಂದ್ರ ಹೊರಕ್ಕೆ. ರಾತ್ರಿ ಹನ್ನೊಂದು ನಲವತ್ತೊಂದಕ್ಕೆ ಗರಿಷ್ಠ ರಕ್ತ ಚಂದ್ರಗ್ರಹಣ ವೀಕ್ಷಣೆ ಮಾಡಬಹುದು. ಗ್ರಹಣದ ವೇಳೆ ಚಂದ್ರ ತಾಮ್ರದ ಕೆಂಪು ಬಣ್ಣ ಕಾಣುತ್ತಾನೆ. ಚಂದ್ರಗ್ರಹಣ ಭಾರತದ ಎಲ್ಲಾ ಭಾಗದಲ್ಲೂ ಕಾಣಲಿದೆ. ಭಾರತ, ಚೀನಾ, ಮಂಗೋಲಿಯಾ, ರಷ್ಯಾದ ಕೇಂದ್ರ ಭಾಗ, ಮಲೇಷಿಯಾ, ಸಿಂಗಾಪುರ, ಇಂಡೋನೇಷಿಯಾ, ಶ್ರೀಲಂಕಾ, ಆಫ್ರಿಕಾ ಖಂಡದ ಪೂರ್ವ, ಅರಬ್ ರಾಷ್ಟ್ರಗಳಲ್ಲಿ ಗೋಚರ. ಇದು ಎರಡ್ ಸಾವಿರದ ಇಪ್ಪತ್ತೈದರ ಕೊನೆಯ ಚಂದ್ರಗ್ರಹಣ, ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇದು ಎರಡ್ ಸಾವಿರದ ಇಪ್ಪತ್ತೈದರ ಕೊನೆಯ ಚಂದ್ರಗ್ರಹಣ, ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ.